ಯಾವ ರೀತಿ ಮುಸ್ಲಿಮು ಕ್ರಿಶ್ಚಿಯನ್ ವಿರುದ್ಧ ದ್ವೇಷವನ್ನು ಮಾಡ್ತಾರೆ ಗೋಲ್ವರ್ಗರಲ್ಲಿ ಆ ಚಿಂತನ ಗಂಗದಲ್ಲಿ ನೂರ ಎಪ್ಪತ್ತೊಂಬತ್ತನೇ ಪೇಜಲ್ಲಿದೆ ಅದು ಏನಂತ ಈ ದೇಶದ ಒಳಶತ್ರುಗಳು ಅಂತೇಳಿ ಅದರಲ್ಲಿ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಮತ್ತು ಕಮ್ಯುನಿಸ್ಟ್ ಅವ್ರನ್ನ ತೋರಿಸಿದ್ದಾರೆ ಬಂಚ್ ಆಫ್ ಥಾಟ್ಸಲ್ಲಿ ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದನೇ ಪೇಜಲ್ಲಿದೆ ಅದು ಯಾಕಂದರೆ ನಾನು ಅದನ್ನೆಲ್ಲ ಓದ್ಕೊಂಡಿದ್ದೀನಿ ಯಾಕಂದರೆ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ತಿಳ್ಕೊಳ್ಳಿಲ್ಲ ಅಂದರೆ ಅವ್ರು ನಮ್ಮನ್ನು ಬಿಡೋದಿಲ್ಲ ಸೊ ದ್ವೇಷ ಅಂತೆ ನಾನು ಮೊನ್ನೆ ಕೂಡ ಯಾವುದೋ ಒಂದು ಕಡೆ ಹೇಳಿದೆ ಇಂಡಿಯಾ ಗೇಟು ನಮ್ಮ ನಮ್ಮ ಪುರುಷೋತ್ತಮ ಬಿಳಿ ಮೇಲೆ ಅವರು ನೋಡಿದ್ದಾರೆ ಡೆಲ್ಲಿಯಲ್ಲಿ ಅಲ್ಲಿ ಐವತ್ತ ನಾಲ್ಕು ಸಾವಿರ ಹೆಸರುಗಳಿದೆ ಮೂವತ್ತೇಳು ಸಾವಿರ ಜನ ಮುಸ್ಲಿಮ್ ಜನ ಪ್ರಾಣ ಕೊಟ್ಟಿರ್ತಕ್ಕಂಥದ್ದು ಹದಿನೇಳು ಸಾವಿರ ಜನ ಸಿಖ್ರು ಪ್ರಾಣ ಕೊಟ್ಕೊಂಡಿರ್ತಕ್ಕಂಥದ್ದು ಒಂದೇ ಒಂದು ಹೆಸರು ನಿಮಗೆ ಆರ್ ಎಸ್ ಎಸ್ ಅವ್ರದ್ದು ಸಂಘ ಪರಿವಾರದವರು ಆ ಆ ಇಂಡಿಯಾ ಗೇಟಲ್ಲಿ ನೋಡೋದಿಲ್ಲ ತಿರುವ ನಾವು ದೇಶಭಕ್ತರು ಅಂತಾರೆ ನಿಜ ದೇಶಭಕ್ತರಾಗಿ ನಮ್ಮದೇನು ಅಭ್ಯಂತರ ಇಲ್ಲ ದೇಶಭಕ್ತರಾಗಿ ನಮ್ಮ ತ್ರಿವರ್ಣ ಧ್ವಜ ಗೌರವ ಕೊಡಲಿಲ್ಲ ತ್ರಿವರ್ಣ ಧ್ವಜ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಜುಲೈ ತಿಂಗಳಲ್ಲಿ ಆರ್ಗನೈಸರಲ್ಲಿ ಬ ಬರೀತಾರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಮೂರು ಬಣ್ಣ ಅಶುಭ ಅದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ ನಾವು ಭಾಗ್ವಧ್ವಜ ಮಾತ್ರ ಒಪ್ಕೊಳ್ಳೋದು ಅಂತ ಐವತ್ತೆರಡು ವರ್ಷ ಆರ್ ಎಸ್ ಎಸ್ ಕಚೇರಿ ಮೇಲೆ ಇವರು ತ್ರಿವರ್ಣ ಧ್ವಜ ಆರಿಸಿದೇರೋರು ದೇಶಭಕ್ತಿಯನ್ನು ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ ಅದರಲ್ಲಿ ಆ ಧ್ವಜ ಹಿಡ್ಕೊಂಡು ಇವರು ರಾಜಕಾರಣ ಮಾಡಕ್ಕೆ ಯಾವುದಾದ್ರು ಚರ್ಚ್ ಮೇಲೆ ಫ್ಲಾಗ್ ಹಾಕಕ್ಕೆ ಹೋಗ್ಬಿಡೋರು ನಮ್ಮ ಹೆಗಡೆಯವರು ಆವಾಗ ನನಗೆ ಫೋನ್ ಬರೋದು ಸರ್ ಇಲ್ಲಿ ಗಲಾಟೆ ಆಗಿದೆ ಅಂತ ನಾನು ಇಲ್ಲಿಂದ ಒಂದಷ್ಟು ಜನ ಪೆಸಿಸ್ಟ್ ಅಲ್ಲ ಸ್ವಲ್ಪ ದಪ್ಪ ಉದ್ದ ಇರೋರು ಕರ್ಕೊಂಡು ನಾನು ಹೋಗ್ತಾ ಇದ್ದೆ ನಡೀಗ್ರಿ ಆ ಚರ್ಚ್ಗೆ ಹೋಗಿ ಬರೋಣ ಅಂತ ಆ ಚರ್ಚಲ್ಲಿ ನೋಡಿದ್ರೆ ಪಾಪ ಅಮಾಯಕರು ದುರ್ಬಲರು ಅವರು ನಾವೇ ಕಳಿಸ್ಬಿಟ್ಟಿದ್ದೀವಿ ಆ ಕಡೆ ಅವ್ರ ಪಾಪ ಕೂತ್ಕೊಂಡು ಗೋಳಿ ಕೊಡೋರ ನಾವೆಲ್ಲ ಧೈರ್ಯ ಇರಿ ಧೈರ್ಯವಾಗಿದ್ದೀವಿ ಅಂತ ಹೇಳಿ ಹೇಳಿ ಬರ್ತಾಯಿದ್ವಿ ಬಹುತೇಕ ಎಷ್ಟೆಷ್ಟು ಚರ್ಚಲ್ಲಿ ಗಲಾಟೆ ಆಗಿತ್ತು ಆ ಎಲ್ಲ ಚರ್ಚ್ಗೂ ಸಹ ನಾನು ಭೇಟಿ ಕೊಟ್ಟಿದ್ದೀನಿ ಅಂದರೆ ಅಮಾಯಕರು ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಇವರು ಫ್ಲ್ಯಾಗ್ ಹಾಕಕ್ಕೆ ಹೋಗಿದ್ರು ಆಗ ಅವರೇ ಬರೆದಿದ್ದಾರೆ ಪುಸ್ತಕದಲ್ಲಿ ಪೊಲೀಸವರು ಮತ್ತು ಆಡಳಿತ ವರ್ಗದವರು ಸರಿಯಾದ ಕ್ರಮ ತೆಗೆದುಕೊಂಡಿದ್ದರೆ ಅದು ಮುಂದುವರಿತಾ ಇರಲಿಲ್ಲ ಅಂಥೇಳಿ ಅದನ್ನೇ ಕೆಲವರು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಸಾಫ್ಟ್ ಹಿಂದುತ್ವ ಅಂತ ಹೇಳ್ತಾರೆ ನೋಡಿ ಅದನ್ನು ಅವ್ರಿಗೂ ಸಹ ಅನುಭವ ಆಗಿರಬೇಕು ಆದರೆ ನಾವೆಲ್ಲ ಸಾಫ್ಟ್ ಹಿಂದುತ್ವಗಳಲ್ಲ ನಾವು ಹಿಂದೂ ನಾವು ಹಿಂದೂ ಧರ್ಮದವರು ಹಿಂದುತ್ವವಾದಿಗಳಲ್ಲ ಅದನ್ನು ಸಾವರ್ಕರ್ ಅವರೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಏನು ಸಂಬಂಧ ಇಲ್ಲ ಹಿಂದೂ ಧರ್ಮ ಅನ್ನೋದು ಅದು ಆಧ್ಯಾತ್ಮಿಕವಾದಂಥದ್ದು ಹಿಂದುತ್ವ ಅಂತಕ್ಕಂಥ ರಾಜಕೀಯ ಸ್ಲೋಗನ್ ಅಂತ ಹೇಳಿ ಬಿಳಿಮಲೆಯವರು ಅದನ್ನು ಒಪ್ಕೊಳ್ತಾರೆ ಅಂತ ತಿಳ್ಕೊಂಡಿದೆ ಬಹಳ ಸ್ಪಷ್ಟವಾಗಿ ಸಾವರ್ಕರ್ ಅವರು ಹೇಳಿರೋ ಸಂದರ್ಭದಲ್ಲಿ ಇವರು ಕತೆ ಬಿಡ್ತಾರೆ